ಕಡಲೆ ತಳಿಯ ಬೇಸಾಯ ಕ್ರಮಗಳು. ತಳಿ JG-11. ತಳಿಯ ವಿಶೇಷ ಗುಣಗಳು: ಸಿಡಿ ರೋಗ ನಿರೋಧಕ ತಳಿ. ಹಿಂಗಾರು ಹಂಗಾಮಿನಲ್ಲಿ ಬೆಳೆಯಬಹುದಾದ ತಳಿ ಇದಾಗಿದೆ. ತಳಿಯ ಅವಧಿ 90ರಿಂದ 100 ದಿನಗಳು. ಬಿತ್ತನೆಗೆ ಸೂಕ್ತವಾದ ಕಾಲ ಅಕ್ಟೋಬರ್ ತಿಂಗಳಿನಿಂದ ನವೆಂಬರ್ ತಿಂಗಳ ಅಂತ್ಯದೊಳಗೆ. ನೀರಾವರಿ ಮತ್ತು ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೆಯಬಹುದು. ಬಿತ್ತನೆಗೆ ಬೇಕಾಗುವ ಬೀಜ ಪ್ರಮಾಣ ಪ್ರತಿ ಎಕರೆಗೆ 20ರಿಂದ 25 ಕಿಲೋಗ್ರಾಂ. ಬಿತ್ತನೆಯ ಅಂತರ ಸಾಲಿನಿಂದ ಸಾಲಿಗೆ 30 ಸೆಂಟಿಮೀಟರ್, ಬೀಜದಿಂದ ಬೀಜಕ್ಕೆ 8ರಿಂದ 10 ಸೆಂಟಿಮೀಟರ್. ಬಿತ್ತನೆ ವಿಧಾನ: ನೀರಾವರಿ ಭೂಮಿಯನ್ನ 2-3 ಸಲ ಚೆನ್ನಾಗಿ ಉಳುಮೆ ಮಾಡಿ 30 ಸೆಂಟಿಮೀಟರ್ ಅಂತರದ ಸಾಲುಗಳಲ್ಲಿ ಬಿತ್ತನೆ ಮಾಡಬೇಕು ಅಥವಾ 45 ಸೆಂಟಿಮೀಟರ್ ಅಂತರ ಬೋದುಗಳಲ್ಲಿ ಬೀಜಕ್ಕೆ 10 ಸೆಂಟಿಮೀಟರ್ ಅಂತರದಲ್ಲಿ ಬೀಜಗಳನ್ನು ಕೈಯಿಂದ ಊರಿಸೋದ್ರಿಂದ ಅಧಿಕ ಇಳುವರಿಯನ್ನ ಪಡೆಯಬಹುದಾಗಿದೆ. ಬೀಜ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಏಕಕಾಲಕ್ಕೆ ಬಿತ್ತುವ ಕೂರಿಗೆಯಿಂದ 30 ಸೆಂಟಿಮೀಟರ್ ಅಂತರದ ಸಾಲುಗಳಲ್ಲಿ ಬಿತ್ತನೆ ಮಾಡುವುದು ಸೂಕ್ತ. ನೀರು ನಿರ್ವಹಣೆ: 2 ಸಲ ನೀರು ಕೊಡಬೇಕು. ಬಿತ್ತಿದ 45 ದಿವಸಗಳಿಗೆ ಹೂ ಬಿಡುವಾಗ ಮತ್ತು 75 ದಿವಸಗಳಿಗೆ ಕಾಳು ಕಟ್ಟುವಾಗ ನೀರನ್ನು ಕೊಡಬಹುದು. ಬಿತ್ತನೆ ಮಾಡಿ 35ರಿಂದ 40 ದಿನಗಳಲ್ಲಿ ಕುಡಿ ಚೂಟುದ್ರಿಂದ ಹೆಚ್ಚಿನ ಇಳುವರಿ ಪಡೆಯಬಹುದು. ಬಿತ್ತನೆ ಮಾಡಿ 35 ದಿನಗಳ ನಂತರ 20 ppm ನ್ಯಾಫ್ಥಲಿಕ್ ಆಸಿಟಿಕ್ ಆಸಿಡ್ ಸಿಂಪಡಿಸಬೇಕು. ಇದರಿಂದ ಬೆಳೆ ಸದೃಢ ಮತ್ತು ಆರೋಗ್ಯವಾಗಿ ಬೆಳೆಯುತ್ತದೆ. ಇಳುವರಿ ಪ್ರತಿ ಎಕರೆಗೆ ಮಳೆಯಾಶ್ರಿತ ಬೆಳೆಯಲ್ಲಿ 4ರಿಂದ 5 ಕ್ವಿಂಟಾಲ್, ನೀರಾವರಿ ಬೆಳೆಯಲ್ಲಿ 8ರಿಂದ 10 ಕ್ವಿಂಟಾಲ್ ಇಳುವರಿಯನ್ನು ಪಡೆಯಬಹುದಾಗಿದೆ.